ಗೈಸ್, ಇವಾಗ ತಾನೇ ನಮಗೂ ಗೊತ್ತಾಯ್ತು ದೊಡ್ಡನಾಗಮಂಗಲ ಮತ್ತೆ ರಾಯಸಂದ್ರ ತೇರು ಬಿದ್ದೋಗಿದೆ ಅಂತ. ಇವಾಗ 5:56 ಆಗಿದೆ. ನಮ್ಮವರು ಇನ್ನೂ ಹೋಗ್ಲಿಲ್ಲ, ನಾವು ಊರ ಹತ್ರನೇ ಇದೀವಿ. ಸೊ ಮಳೆ ಫುಲ್ ಜೋರಿದೆ, ಮಳೆ ಜೋರು, ಹಾಗೆ ಗಾಳಿ ಕೂಡ ಇದೆ ತುಂಬಾನೇ. ಸೊ ಅದಕ್ಕೋಸ್ಕರ ತೇರ್ನ ಇಲ್ಲೇ ನಿಲ್ಸಿದೀವಿ, ಕರ್ಕೊಂಡು ಹೋಗ್ತಾರೆ. ಬಟ್ ಅದೇ ತುಂಬಾ ನಿಧಾನ ಆಗುತ್ತೆ. ಆಲ್ರೆಡಿ ರಾಯಚಂದ್ರ ತೇರು ಕರ್ಕೊಂಡು ಹೋಗಿದ್ರು, ಹೋದ್ಮೇಲೆ ಬಿದ್ದಿರೋದದು. ದೊಡ್ಡ ತೇರು ಚಿಕ್ಕನಾಗಮಂಗಲ ಹತ್ರ ಬಿದ್ದೋಗಿದೆ. ತುಂಬಾ ಬೇಜಾರಾಯ್ತು. ಸೊ ಯಾಕೋ ಒಂಥರ ನಮ್ಗೆ ಅಳು ಬಂದಂಗೆ ಆಗ್ತಾ ಇದೆ. ಲಾಸ್ಟ್ ಇಯರ್ ಒಂದು, ಈ ವರ್ಷ ಎರಡು, ಒಂಥರ ಬೇಜಾರಾಗ್ತಿದೆ. ನಮ್ ತೇರು ಕೂಡ ಹುಷಾರಾಗಿ ಹೋಗ್ಲಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ guys. ಒಂದ್ ವರ್ಷದ ಆಸೆ, ಒಂದ್ ತಿಂಗಳಲ್ಲಿ ಕಷ್ಟಪಟ್ಟು ಕಟ್ಟೋದು, ಹುಷಾರಾಗಿ ಹೋದ್ರೆ ಸಾಕು ಅಂತ ಕೇಳ್ಕೊಳ್ತಾ ಇದೀವಿ. ಹೆವಿ ಗಾಳಿ ಇದೆ ಸರ್, ಹೆವಿ ಗಾಳಿ, ಮಳೆ ಎರಡೂ ಇದೆ. ಸೊ ಹುಷಾರಾಗಿ ಹೋದ್ರೆ ಸಾಕು ಅಂತ ಕೇಳ್ಕೊಳ್ತಾ ಇದೀವಿ. ನೋಡಿ, ಇಲ್ಲೆಲ್ಲಾರು ನಮ್ಮ ಹುಡುಗಿರ್ ಬ್ಯಾಚ್ ನಿಂತಿದ್ದಾರೆ, ಆ ಕಡೆ ಎಲ್ಲಾರು ಹುಡುಗರು ನಿಂತಿದ್ದಾರೆ. ಸೊ ಜನ ಮಾತ್ರ ಕಡಿಮೆ ಆಗಿಲ್ಲ. ಮಳೆ ಬರ್ತಿದ್ರು ಕೂಡ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು ಅಂತ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಇದು ದೊಡ್ಡ ಮಂಗ್ಳದ್ದು ಗೈಸ್. ಯಾವ ರೀತಿ ಬಿದ್ದಿದೆ ನೋಡಿ, ಸಿಕ್ಕಾಪಟ್ಟೆ ಬೇಜಾರಾಯ್ತು.